ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತೇಳಿ ನಿಮ್ಗೆ ತಿಳಿಸ್ಕೊಡಕ್ಕೆ ಬಂದೇನ್ರಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಬರ್ರಿ ಸ್ಟಾರ್ಟ್ ಮಾಡೋಣಲ್ಲ.
ನಮಸ್ಕಾರ. ಮೊದಲಿಗೆ ನಾವಿಲ್ಲೇ ಹಾಗಲಕಾಯಿನ ತೊಗೊಂಡಿದ್ದೀನಿ ರೀ. ನೋಡಿರಿ, ಈ ಥರ ಹಾಗಲಕಾಯಿ ಇದೆ. ಈ ಹಾಗಲಕಾಯಿನ ಈ ಥರ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ರೀ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು.
ಬರ್ರಿ ಈಗ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಏನೇನು ಬೇಕು, ಯಾವ್ಯಾವ ಥರ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೇನೆ ರೀ. ಬರ್ರಿ ಇಲ್ಲೇ ಏನು ಬೇಕಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ ರೀ.
ಮೊದಲಿಗೆ ನಾನಿಲ್ಲೇ ಹಾಗಲಕಾಯಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ರೀ. ಮತ್ತು ಎರಡು ಟೊಮೆಟೊ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ರೀ. ಈರುಳ್ಳಿನೂ ಸಹಿತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಯಲ್ಲಿ ನಾವೀಗ ಏನು ಕಟ್ಟದ ಕಟ್ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀವಲ್ಲ ಹಾಗಲಕಾಯಿನ ಚೆನ್ನಾಗಿ ಹುರ್ಕೋಬೇಕ್ರಿ. ಮೊದಲಿಗೆ ನೀವೇ ನೀರು ಎಣ್ಣೆ ಹಾಕದೇನೆ ನೀವು ಈ ಥರ ಹುರ್ಕೋಬೇಕ್ರಿ. ಎಣ್ಣೆ ಹಾಕದೇನೆ ನೀವು ಈ ಥರ ಹುರ್ಕೊಂಡ್ರಿ ಅಂತ ಹೇಳಿದ್ರೆ ಅದು ಅದರೊಳ ಅದರೊಳಗಿರುವಂಥ ನೀರಿನಂಶ ಎಲ್ಲ ಚೆನ್ನಾಗಿ ಹೋಗುತ್ತೆ ರೀ. ಸೊ ಆಮೇಲೆ ನಾವೀಗ ಒಂದು ಸ್ಪೂನ್ ಆಯಿಲ್ನ, ಅಡುಗೆ ಎಣ್ಣೆನ ಹಾಕಿ ಇದನ್ನು ನೀಟಾಗಿ ಚೆನ್ನಾಗಿ ಹುರ್ಕೋಬೇಕ್ರಿ. ಇದರದ್ದು ಹಸಿ ಅಂಶ ಹಸಿ ಅಂಶ ಹೋಗೋವರೆಗೇನು ಈ ಥರ ನೀಟ್ ಮಾಡಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಈ ಹಾಗಲಕಾಯಿ ಏನೈತಲ್ರಿ, ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ನೀವು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ರಿ ಅಂತ ಏನಾರ ಹೇಳಿದ್ರೆ ಇದ್ರ ಪಲ್ಯ ಅನ್ನೋದು ಸೂಪರಾಗಿ ಬರುತ್ತೆ ರೀ. ನೋಡಿರಿ, ನೀವು ಒಮ್ಮೆ ಟೇಸ್ಟ್ ಮಾಡಿ ಟ್ರೈ ಮಾಡಿ ನೋಡ್ಬೋದು. ನೋಡಿರಿ, ನಾನು ಎಣ್ಣೆಯಲ್ಲಿ ಚೆನ್ನಾಗಿ ನೀಟಾಗಿ ಹುರ್ಕೊಳಕತ್ತೇನೆ ರೀ. ನೋಡಿರಿ, ಆ ಸಿಪ್ಪೆ ಎಲ್ಲ ಏನಿದೆಯಲ್ಲ ಹಸಿರ್ದು ಅದೆಲ್ಲ ಕಲರ್ ಚೇಂಜ್ ಆಗ್ಬೇಕ್ರಿ. ಅದಕ್ಕೆ ನಾವೀಗ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಹುರ್ಕೋಬೇಕ್ರಿ. ಈ ಅರ್ಶಿನ ಪುಡಿ ಉಪ್ಪು ಹಾಕೋದ್ರಿಂದ ಅದರೊಳಗಿರುವಂತಹ ಕಹಿ ಅಂಶ ಏನಿದೆಯಲ್ಲ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗುತ್ತೆ. ಸೊ ಚ ಹುರಿಯೋದಕ್ಕೆ ಚೆನ್ನಾಗಾಗುತ್ತೆ, ಮೆತ್ತಗೆ ಚೆನ್ನಾಗಿ ಹುರಿಯುತ್ತೆ. ನೋಡಿರಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಥರ ಹುರ್ಕೋಬೇಕ್ರಿ. ಇದನ್ನು ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ ರೀ. ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೇನೆ ರೀ. ಯಾಕಂತ ಹೇಳಿದ್ರೆ ನಾವೀಗ ಹಾಗಲಕಾಯಿನ ಒಗ್ಗರಣೆ ಕುಟ್ಕೋಬೇಕಲ್ರಿ ಪಲ್ಯಕ್ಕೆ, ಅದಕ್ಕೋಸ್ಕರ. ನೋಡಿರಿ, ನಾನು ಹಾಗಲಕಾಯಿನ ಸೈಡಲ್ಲಿ ಇಟ್ಕೊಂಡು ಅದ್ರೊಳಗಿರುವಂಥ ಬೀಜ ಏನಿದೆಯಲ್ಲ ಸೈಡಲ್ಲಿ ತೆಗೆದು ಇಟ್ಕೊಂಡಿದ್ದೇನೆ ರೀ. ಬೀಜ ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ್ ಏನು ಬರೋದಿಲ್ಲ, ಅದಕ್ಕಾಗಿ. ನೋಡಿರಿ, ನಾನಿಲ್ಲೇ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದರಿಂದ ಅಥವಾ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈಗ ನಾನು ಸಣ್ಣದಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಏನಿದೆಯಲ್ಲ ಅದನ್ನು ಹಾಕೋತೇನೆ ರೀ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಹುರ್ಕೋಬೇಕ್ರಿ. ಈರುಳ್ಳಿ ಅನ್ನೋದು ಚೆನ್ನಾಗಿ ಬೇಯಬೇಕ್ರಿ. ಇದು ಚೆನ್ನಾಗಿ ಬೆಂದಿಂದ ಇದಕ್ಕೆ ನಾವು ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಎರಡು ಟೊಮೆಟೊನ ಹಾಕೋಬೋದ್ರಿ.
ನೋಡಿರಿ, ನೀವು ಟೊಮೆಟೊನ ಎಷ್ಟು ಬೇಕಾದರೂ ಹಾಕೋಬೋದು, ಆದರೆ ನೋಡಿ ಹಾಕೋರಿ. ಹುಳಿ ಟೊಮೆಟೊ ಆದರೆ ಒಂದು ಎರಡು ಹಾಕೋರಿ, ಸಿಹಿ ಟೊಮೆಟೊ ಆದರೆ ನೀವು ಎರಡರಿಂದ ಮೂರು ಟೊಮೆಟೊನ ಹಾಕೋಬಹುದು. ನೋಡಿರಿ, ನಾನೀಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತೇನೆ ರೀ, ಸ್ವಲ್ಪ ಉಪ್ಪು ಹಾಕೊತೇನೆ ರೀ. ನೀವು ನಾವು ಹಾಗಲಕಾಯಿ ಹುರಿಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ, ನೋಡ್ಕೊಂಡು ಹಾಕೋರಿ. ಇದು ಹಾಕೊಂಡು ಆಗಿಂದ ಈ ಅರಿಶಿನ ಪುಡಿ ಉಪ್ಪು ಹಾಕೋದ್ರಿಂದ ಅದು ಟೊಮೆಟೊ ಉಳ್ಳಾಗಡ್ಡಿ ಏನೈತಲ್ರಿ ಚೆನ್ನಾಗಿ ಬೇಯುತ್ತೆ ರೀ. ನೋಡಿರಿ, ನಾನೀಗ ಏನು ಹುರಿದು ಎತ್ತಿಟ್ಕೊಂಡಿದ್ನಲ್ಲ ಆ ಹಾಗಲಕಾಯಿನ ಇಲ್ಲಿ ನಾನು ಸೇರಿಸ್ಕೊಳಕತ್ತೇನೆ ರೀ. ಸೇರಿಸ್ಕೊಂಡಿದ್ದಾದಮೇಲೆ ನಾವು ಎಣ್ಣೆಯಲ್ಲಿ ಏನು ಈರುಳ್ಳಿ ಟೊಮೆಟೊನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದಕ್ಕೇ ನಾವು ಈ ಹಾಗಲಕಾಯಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇದು ಮೆತ್ತಗೆ ಈ ಥರ ಹುರ್ಕೋಬೇಕ್ರಿ. ಇದಕ್ಕೇ ನಾನೀಗ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಚಿಕನ್ ಮಸಾಲ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಹಾಕಿದ್ದೆ, ಸ್ಕಿಪ್ ಆಗಿದೆ ವಿಡಿಯೋ. ನೋಡಿರಿ, ಈಗ ನಾನೆಲ್ಲ ಹಾಕ್ಕೊಂಡು ಒಂದ್ಸರಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಕುದಿಯೋದಕ್ಕೆ ಎಷ್ಟು ನೀರು ಬೇಕು ನೋಡಿರಿ, ಅಷ್ಟು ನೀರನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ಜಾಸ್ತಿ ನೀರು ಹಾಕಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ನಾನಿಲ್ಲಿ ಹುಳಿಗೋಸ್ಕರ ಅಂತ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ರೀ. ನೀವು ಹುಳಿ ಜಾಸ್ತಿ ಬೇಕಂದರೆ ಹಾಕೋಬೋದು ರೀ. ನೀವು ಟೊಮೆಟೊನ ಹಾಕಿರ್ತೀರ, ನೋಡಿಕೊಂಡು ಹಾಕೋರಿ. ನೋಡಿರಿ, ನಾನಿಲ್ಲೇ ಅದು ಹಾಗಲಕಾಯಿ ಏನು ಕಹಿ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಸಿಹಿಯಾಗಿರಲಿ ಅಂತೇಳಿ ಬೆಲ್ಲ ಹಾಕ್ಕೊತೇನೆ ರೀ. ಸಕ್ಕರೆ ಕೂಡ ಹಾಕೋಬೋದು, ಆದರೆ ಬೆಲ್ಲನೇ ಸೂಪರಾಗಿ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿರಿ, ಈಗ ಕುದೀತಾ ಇದೆ. ನೀವು ಉಪ್ಪು ಖಾರ ಚೆನ್ನಾಗಿ ಹದವಾಗಿದೆ ಅಂತ ಹೇಳಿ ನೋಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ನೋಡಿರಿ, ಈಗ ನಾನು ಕುದಿಸ್ಕೊಳಕತ್ತೀನಿ. ಇದ್ರ ನೀರಿನ ಅಂಶ ಪೂರ್ತಿ ಎಲ್ಲ ಹೋಗ್ಬೇಕ್ರಿ. ನಾವು ಹಾಕಿರುವಂಥ ನೀರು ಚೆನ್ನಾಗಿ ಹೊಂದ್ಕೊಂಡು ಅದು ಬೇಯೋ ತನಕ ಚೆನ್ನಾಗಿ ಬಿಡಬೇಕ್ರಿ. ನೋಡಿರಿ, ಈಗ ನೀರಿನ ಅಂಶ ಎಲ್ಲ ಹೋಗಿದೆ, ಇನ್ನೊಂದು ಸ್ವಲ್ಪ ಇದೆ, ಅದೆಲ್ಲ ಹೋಗ್ಬೇಕ್ರಿ. ನೋಡಿರಿ, ಈ ಥರ ಹಾಗಲಕಾಯಿ ಚೆನ್ನಾಗಿ ಬೆಂದಿರ್ಬೇಕ್ರಿ. ಅದರೊಳಗಿರುವಂಥ ಬೀಜ ಎಲ್ಲ ತೆಗ್ದಿರ್ತೇವಲ್ರಿ, ಅದು ಕಹಿ ಅಂಶ ಅನ್ನೋದು ಬಿಟ್ಟಿರುತ್ತೆ, ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ನಮ್ಮ ಪಲ್ಯ ಕೂಡ ರೆಡಿಯಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ಪೂರಿ, ಅನ್ನಕ್ಕೂ ಸಹಿತ ಚೆನ್ನಾಗಿರುತ್ತೆ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. Thank you.